ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಕನ್ನಡ ಬೋಧನಾಶಾಸ್ತ್ರ ಪ್ರಮುಖ ಒಂದು ಅಂಕದ ಪ್ರಶ್ನೆಗಳು. ನಾನು ಡೈರೆಕ್ಟಾಗಿ ಉತ್ತರ ಮಾತ್ರ ಬರೆದಿದ್ದೀನಿ, ಆಪ್ಷನ್ಸ್ನಲ್ಲಿ ಏನು ಕೊಟ್ಟಿಲ್ಲ. ಮೊದಲನೇದಾಗಿ ಪ್ರಶ್ನೆ, ಲ್ಯಾಂಗ್ವೇಜ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಲ್ಯಾಂಗ್ವೇಜ್ ಎನ್ನುವಂತಹ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಲ್ಯಾಟಿನಲ್ಲಿ ಬರುವಂತಹ ಲಿಂಗ್ವಾ ಎಂಬ ಪದದಿಂದ ಇದು ಬಂದಿದೆ ಅನ್ನುವಂಥದ್ದು. ಎರಡನೇದಾಗಿ, ಭಾಷೆ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಭಾಷೆ ಎಂಬ ಪದ ಸಂಸ್ಕೃತ ಭಾಷೆಯಿಂದ ಬಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಬರುವಂಥ ಭಾಷ್ ಎಂಬ ಪದದಿಂದ ಇದು ಬಂದಿದೆ. ಲಿಂಗ್ವಾ ಪದದ ಅರ್ಥವೇನು? ಲಿಂಗ್ವಾ ಪದದ ಅರ್ಥ ನಾಲಿಗೆ ಎಂದಾಗುತ್ತದೆ. ನಾಲ್ಕನೇದಾಗಿ, ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದಕರು ಯಾರು? ನೋಯಿರಿ ಅನ್ನುವಂಥ ವಿದ್ವಾಂಸ. ನಾನು ಕಳೆದ ಕ್ಲಾಸ್ನಲ್ಲಿ ಪ್ರಮುಖ ವಾಕ್ಯಗಳು, ಭಾಷೆಗೆ ಸಂಬಂಧಪಟ್ಟಂಥ ಪ್ರಮುಖ ವಾಕ್ಯಗಳು ಮತ್ತು ಭಾಷೆಯ ಉಗಮದ ಸಿದ್ಧಾಂತಗಳನ್ನು ಕೂಡ ನಾನು ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ನೆಕ್ಸ್ಟು, ವ್ಯವಹಾರಕ್ಕಾಗಿ ಸಂಕೇತಗಳಿಂದ ಒಡಗೂಡಿದ ಶಬ್ದ ಸಮುದಾಯವೇ ಭಾಷೆ ಎಂದು ಹೇಳಿದವರು ಭಟ್ಟಕಳಂಕ ಎನ್ನುವಂಥ ವಿದ್ವಾಂಸ. ಮಾತೆಂಬ ಜ್ಯೋತಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿರುತ್ತಿತ್ತು, ಅಂಧಕಾರದಲ್ಲಿ ತೊಳಲುತ್ತಿತ್ತು ಎಂದು ಹೇಳಿದಂಥ ವಿದ್ವಾಂಸ ದಂಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾವು ಆಡುವ ಭಾಷೆಯ ಮೂಲ ಯಾವುದು ಅಂದರೆ ಮಾತು ಅನ್ನುವಂಥದ್ದು. ನೆಕ್ಸ್ಟ್ ಎಂಟನೇದಾಗಿ, ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿವೆ ಎಂದು ಹೇಳಿದ ವಿದ್ವಾಂಸ ಭಟ್ಟಕಳಂಕ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಮಾನವನು ಪ್ರಾಣಿ ಪಕ್ಷಿಗಳ ವಸ್ತುಗಳ ಅನುಕರಣೆಯಿಂದ ಮಾಡಿದ ಪ್ರಯತ್ನವೇ ಭಾಷೆಯಾಗಿದೆ ಎಂದವರು ಲಿಬ್ನಿಜ್. ಈ ಲಿಬ್ನಿಜ್ ಅವರ ವಾದ ಯಾವುದು ಅಂದರೆ ಅನುಕರಣವಾದ. ಭಾಷೆ ಎಂಬುದು ಅನುಕರಣೆಯಿಂದ ಬಂದಿದೆ ಅಂತೇಳಿರು ಹೇಳ್ತಾರೆ. ನೆಕ್ಸ್ಟ್ ಪ್ರಶ್ನೆ, 10ನೇ ಪ್ರಶ್ನೆ, ಪ್ರಪಂಚದ ಪ್ರತಿಯೊಂದು ವಸ್ತುವು ಹೊರಡಿಸುವ ಪ್ರಕೃತಿದತ್ತವಾದ ವಾದದ ಧ್ವನಿಯಿಂದ ಭಾಷೆಯ ಉಗಮವಾಯಿತು ಎಂದು ಹೇಳಿದವರು ಅನುರಣವಾದ. ಇಲ್ಲಿ ಪ್ರಪಂಚದಿಂದ ಬರುವಂತಹ ಪ್ರಮುಖ ಎಲ್ಲ ಧ್ವನಿಗಳಿಂದ ಭಾಷೆ ಅನ್ನುವುದು ಉಗಮ ಆಯಿತು ಅಂತೇಳಿ ಅನುರಣವಾದ ಸಿದ್ಧಾಂತ ಹೇಳುತ್ತೆ. ನೆಕ್ಸ್ಟು, ಶ್ರಮ ಪರಿಹಾರಕ್ಕಾಗಿ ಬಿಡುವ ಉಸಿರಿನ ಜೊತೆಗೆ ಬಂದ ಧ್ವನಿಗಳೇ ಭಾಷೆಯ ಉಗಮಕ್ಕೆ ಕಾರಣ ಎನ್ನುವ ವಾದ ಯಾವುದಂದರೆ ಅದು ಶ್ರಮ ಪರಿಹಾರ ಸಿದ್ಧಾಂತ ಅಥವಾ ಶ್ರಮ ಪರಿಹಾರವಾದ. ಭಾವೋದ್ರೇಕದಿಂದ ಆದಿಮಾನವ ಉದ್ಗರಿಸಿದ ಶಬ್ದಗಳೇ ಭಾಷೆಯ ಉಗಮಕ್ಕೆ ಕಾರಣವಾಯಿತು ಎಂದು ಹೇಳಿದ ವಾದ ಯಾವುದು ಅಂದರೆ ಉದ್ಗಾರವಾದ. ನನ್ನ ಕಳೆದ ಕ್ಲಾಸ್ನಲ್ಲಿ ಪ್ರಮುಖ ವಾದಗಳು ಮತ್ತು ಅದರ ಪ್ರತಿಪಾದಕರು ಹೇಳಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಮುಂದುವರೆದ ಪ್ರಶ್ನೆ, ಮಕ್ಕಳ ಭಾಷೆಯಂತಹ ತೊದಲು ನುಡಿಯೇ ಭಾಷೆಯ ಹುಟ್ಟಿಗೆ ಕಾರಣ ಎಂದು ಹೇಳುವ ವಾದ ಯಾವುದು ಅಂದರೆ ತೊದಲು ನುಡಿವಾದ. ನೆಕ್ಸ್ಟು, ಕೈಸನ್ನೆಗಳನ್ನು ಅನುಕರಿಸಲು ಧ್ವನ್ಯಾಂಗಗಳು ಮಾಡಿದ ಪ್ರಯತ್ನದಿಂದ ಭಾಷೆಯು ಉಗಮವಾಯಿತು ಎನ್ನುವ ವಾದ ಯಾವುದು ಅಂದರೆ ಅದು ಟಾಟಾವಾದ.
ನೀರಿನ ಅಲೆಗಳಂತೆ ತರಂಗಗಳಂತೆ ಒಂದು ಭಾಷೆ ಮತ್ತು ಉಪಭಾಷೆಗಳು ಸಂಬಂಧ ಹೊಂದಿರುತ್ತವೆ ಎಂದು ಹೇಳುವ ವಾದ ತರಂಗವಾದ. ಅಂದರೆ ನೀರಿನ ಅಲೆಗಳಿಂದ ಯಾವ ರೀತಿಯಾಗಿ ಶಬ್ದ ಬರುತ್ತೋ ಆ ಒಂದು ಶಬ್ದದಿಂದ ಭಾಷೆ ಅನ್ನುವಂಥದ್ದು ಹುಟ್ಟಿಕೊಂಡಿತ್ತು ಅಂತ ಹೇಳ್ತಾರೆ. ನೆಕ್ಸ್ಟ್ ಮುಂದುವರೆದು ಡಿಂಗ್ ಡಾಂಗ್ ವಾದ ಎಂದು ಕರೆಯಲಾದ ವಾದ ಯಾವುದು ಅಂದರೆ ಅದು ಅನುರಣವಾದ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬೌಬೌ ತೇಹರಿ ಎಂದು ಕರೆಯಲಾದ ವಾದ ಯಾವುದಂದರೆ ಅನುಕರಣವಾದ. ಈ ಬೌಬೌ ಥಿಯರಿಯನ್ನು ಎಂದು ಕರೆದವರು ಯಾರು ಅಂದರೆ ಮ್ಯಾಕ್ಸ್ ಮುಲ್ಲರ್ ಅವರು. ಶ್ರಮ ಪರಿಹಾರ ಸಿದ್ಧಾಂತಕ್ಕಿರುವ ಮತ್ತೊಂದು ಹೆಸರು ಅಂದರೆ ಎ ಹೇ ಓ ವಾದ ಅಂತೇಳಿ ಕೂಡ ಕರೀತಾರೆ. ಉದ್ಗಾರವಾದವನ್ನು ಹೀಗೆ ಹಾಸ್ಯ ಮಾಡಲಾಗಿದೆ ಅಂದರೆ ಪೂಹ್ ಪೂವಾದ ಅನ್ನುವಂಥದ್ದು. ಉದ್ಗಾರವಾದವನ್ನು ಪೂಹು ಪೂಹುವಾದ ಅಂತೇಳಿ ಹಾಸ್ಯ ಮಾಡಿದವರು ಯಾರು ಅಂದರೆ ಮ್ಯಾಕ್ಸ್ ಮುಲ್ಲರ್ ಅವರು. ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಇವೆಲ್ಲ. ನೆಕ್ಸ್ಟ್ ಮುಂದುವರೆದು ಭಾಷೆ ಕಲಿಕೆಗೆ ಮುಖ್ಯ ಕಾರಣವಾದ ಕೌಶಲ ಯಾವುದು ಅಂತಂದರೆ ಆಲಿಸುವಿಕೆ. ನಾವು ಆಲಿಸುವಿಕೆಯಿಂದ ನಾವು ಭಾಷೆ ಅನ್ನುವಂಥದ್ದು ಕಲಿತೀವಿ ಅನ್ನುವಂಥದ್ದು. ನೆಕ್ಸ್ಟು ಸ್ವತಂತ್ರವಾಗಿ ಮಾತನಾಡುವುದನ್ನು ಕಲಿತ ನಂತರ ಯಾವ ಕೌಶಲ ಪ್ರಾರಂಭಿಸಬೇಕು ಅನ್ನುವಂಥದ್ದು. ಓದುವ ಕೌಶಲ್ಯವನ್ನು ನಾವಿಲ್ಲಿ ಪ್ರಾರಂಭಿಸಬೇಕಾಗುತ್ತೆ. ಪ್ರಜ್ಞಾಪೂರ್ವಕ, ಉದ್ದೇಶಿತ, ಕ್ರಮಬದ್ಧ, ಅರ್ಥಪೂರ್ಣವಾದ ಮಾನಸಿಕ ಕ್ರಿಯೆ ಯಾವುದು ಅಂತಂದರೆ ಅದನ್ನು ನಾವು ಆಲಿಸುವಿಕೆ ಅಂತೇಳಿ ಕರಿತೀವಿ. ಆಲಿಸುವಿಕೆ ನಾವು ಬೇಕಾಬಿಟ್ಟಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಲಿಸುವಿಕೆಯನ್ನು ನಾವು ಪ್ರಜ್ಞಾಪೂರ್ವಕವಾಗಿ ಉದ್ದೇಶಿತ ಗುರಿಗಳನ್ನಿಟ್ಟುಕೊಂಡು ನಾವು ಕೇಳುವಂತಿದ್ರೆ ಅದನ್ನು ನಾವು ಆಲಿಸುವಿಕೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಮುಂದುವರೆದು ಕೇಳುವ ಶಬ್ದಗಳನ್ನು ಅರ್ಥೈಸಿಕೊಂಡು ವ್ಯಾಖ್ಯಾನಿಸುತ್ತಾ ಸಂಬಂಧ ತಿಳಿಯುತ್ತಾ ವಿಷಯ ಮತ್ತು ಭಾವನೆಗಳನ್ನು ಗ್ರಹಿಸುವುದೇ ಡ್ಯಾಶ್ ಆಗಿದೆ ಅನ್ನುವಂಥದ್ದು ಆಲಿಸುವಿಕೆ. ನಿಮಗೆ ಇಲ್ಲಿ ಪ್ರಶ್ನೆಗಳು ಯಾವ ರೀತಿ ಆಗ್ಬೋದು ಅಂತಂದರೆ ವಾಕ್ಯಗಳನ್ನು ಕೊಟ್ಟು ಇದು ವಾಕ್ಯ ಯಾವುದಕ್ಕೆ ಸಂಬಂಧಪಡುತ್ತೆ, ಆಲಿಸುವಿಕೆನ, ಮಾತುಗಾರಿಕೆನ, ಓದುಗಾರಿಕೆನ, ಬರವಣಿಗೆ ಅಂತೇಳಿ. ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ನಾಲ್ಕು ಕೌಶಲ್ಯಗಳು, ಒಂದಂತೂ ಪ್ರಶ್ನೆ ಇದ್ದೇ ಇರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಿಷಯ ಗ್ರಹಿಕೆಗೆ, ಜ್ಞಾನ ಸಂಪಾದನೆಗೆ, ವಿಚಾರ ವಿನಿಮಯಕ್ಕೆ, ಅಭಿಪ್ರಾಯ ನಿರೂಪಣೆಗೆ, ವ್ಯವಹಾರಕ್ಕೆ ತನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸುವುದಕ್ಕೆ ಇದು ಅಗತ್ಯವಾಗಿದೆ. ಯಾವುದು ಅಂದರೆ ಮಾತುಗಾರಿಕೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮನುಷ್ಯನು ಮಾತು ಕಲಿತು ಮಾನವನಾದರೆ ಡ್ಯಾಶ್ ಕಲಿತು ನಾಗರಿಕನಾದ ಅನ್ನುವಂಥದ್ದು. ಅಂದರೆ ಇಲ್ಲಿ ಮನುಷ್ಯನಂಥವನು ಮಾತಿನಿಂದ ಮಾನವನಂತ ಕರಿತೀವಿ, ಓದುವಿಂದ ಏನು ಮಾಡಿದ, ನಾಗರಿಕನಾದನು ಅನ್ನುವಂಥದ್ದು. ಓದು ಕಲಿತು ನಾಗರಿಕನಾದನು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾಷೆಯ ಆಲಿಸುವಿಕೆ, ಮಾತು, ಓದು ಮೂರೂ ಕೌಶಲ್ಯಗಳು ಅಂತರಗೊಳ್ಳುವುದು ಯಾವ ಒಂದು ಕೌಶಲದಲ್ಲಿ ಅಂತಂದರೆ ಬರವಣಿಗೆಯ ಕೌಶಲದಲ್ಲಿ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾಷೆಯ ಮುಂದುವರೆದ ಮತ್ತು ಶಾಶ್ವತ ರೂಪ ಅಂತೇಳಿ ನಾವು ಯಾವ ಕೌಶಲ್ಯವನ್ನು ಕರಿತೀವಿ ಅಂತಂದರೆ ಬರವಣಿಗೆ ಕೌಶಲ್ಯವನ್ನು. ಈ ನಾಲ್ಕು ಕೌಶಲ್ಯಗಳಲ್ಲಿ ಮುಂದಿನ ಪ್ರಶ್ನೆ, ಗ್ರಹಣ ಕೌಶಲ್ಯಗಳು ಅಂತೇಳಿ ಯಾವ ಕೌಶಲ್ಯಗಳನ್ನು ಕರಿತೀವಿ ಅಂದರೆ ಆಲಿಸುವಿಕೆ ಮತ್ತು ಓದುಗಾರಿಕೆಯನ್ನು ನಾವು ಗ್ರಹಣ ಕೌಶಲ್ಯಗಳು ಅಂತೇಳಿ ಕರಿತೀವಿ. ಉತ್ಪಾದನಾ ಕೌಶಲ್ಯಗಳು ಅಂತೇಳಿ ಮಾತುಗಾರಿಕೆ ಮತ್ತು ಬರವಣಿಗೆ ಅಂತೇಳಿ ಕರಿತೀವಿ. ಇವು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಭಾಷೆಯ ಉಗಮಕ್ಕೆ ಸಂಬಂಧಪಟ್ಟಂತಹ, ಭಾಷೆ ವಾಕ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ನಾನು ಕಳೆದ ಕ್ಲಾಸ್ನಲ್ಲಿ ಭಾಷೆಯ ಅರ್ಥ, ಪ್ರಮುಖ ವಾಕ್ಯಗಳು ಮತ್ತು ಉಗಮದ ಅಥವಾ ಸಿದ್ಧಾಂತಗಳ ಬಗ್ಗೆ ಕಳೆದ ಕ್ಲಾಸ್ನಲ್ಲಿ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ತರಗತಿ. ಒಂದು ಅಂಕ ಅಂತೂ ಕಟ್ಟಿಟ್ಟ ಬುತ್ತಿ ಇದ್ದೇ ಇರುತ್ತೆ. ಧನ್ಯವಾದಗಳು.